ದೇಶದಾದ್ಯಂತ IndiGo ಸಂಸ್ಥೆಯ ಅನೇಕ ವಿಮಾನಗಳ ಪ್ರಯಾಣ ರದ್ದು. ವಿಮಾನಗಳ ರದ್ದತಿಗೆ IndiGo ಏರ್ಲೈನ್ಸ್ ಮಾಡಿದ ಎಡವಟ್ಟು ಕೂಡ ಕಾರಣ. ದೇಶದ ಅತಿದೊಡ್ಡ ವಿಮಾನಯಾನ ಸಂಸ್ಥೆ ಎಂದು ಹೆಸರಾಗಿರುವ ಇಂಡಿಗೋದ ವಿಮಾನ ಕಾರ್ಯಾಚರಣೆಗಳು ದೆಹಲಿ, ಮುಂಬೈ, ಬೆಂಗಳೂರು, ಚೆನ್ನೈ ಮತ್ತು ಹೈದರಾಬಾದ್ ಸೇರಿದಂತೆ ಅನೇಕ ನಗರಗಳ ನಿಲ್ದಾಣಗಳಲ್ಲಿ ಅಡಚಣೆ ಎದುರಿಸ್ತಾ ಇದೆ. ಅದೆಷ್ಟು ಅಂತಾರಾಷ್ಟ್ರೀಯ ಪ್ರಯಾಣಿಕರು IndiGo ವಿಮಾನದಲ್ಲಿ ಪ್ರಯಾಣದ ಅನುಭವಗಳನ್ನು ಪಡಿತಾ ಇರೋದು ಗೊತ್ತೇ ಇದೆ. IndiGo ಸಂಸ್ಥೆ ಕೂಡ ಲಕ್ಷಾಂತರ ಪ್ರಯಾಣಿಕರಿಗೆ ಸೇವೆಯನ್ನ ನೀಡ್ತಾ ಬಂದಿದೆ. ಆದರೆ ಕಳೆದ 2 ದಿನಗಳಿಂದ ದೇಶದ ವಿಮಾನಯಾನ ಸೇವೆಯಲ್ಲಿ ಭಾರೀ ಅಡಚಣೆ ಉಂಟಾಗಿದೆ. ಅದರಲ್ಲೂ ದೇಶದ ಅತಿದೊಡ್ಡ ವಿಮಾನ ಸಂಸ್ಥೆಯಾಗಿರುವ IndiGo ಏರ್ಲೈನ್ಸ್ ವಿಮಾನಗಳ ರದ್ದತಿಯಿಂದಾಗಿ ದೇಶದಾದ್ಯಂತ ಅನೇಕ ಏರ್ಪೋರ್ಟ್ಗಳಲ್ಲಿ ಅವ್ಯವಸ್ಥೆ ನಿರ್ಮಾಣ ಆಗಿದೆ. ಇದರಿಂದ ಪ್ರಯಾಣಿಕರು ಕೂಡ ತೀವ್ರ ತೊಂದರೆಯನ್ನ ಎದುರಿಸ್ತಾ ಇದ್ದು, ಸಾಕಷ್ಟು ಪ್ರಯಾಣಿಕರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕಿ ಪರದಾಡ್ತಾ ಇದ್ದಾರೆ. ಪ್ರಸ್ತುತ ದೇಶದಾದ್ಯಂತ ನಿರ್ಮಾಣವಾಗಿರುವ ಇಂಥದ್ದೊಂದು ಬಿಕ್ಕಟ್ಟಿಗೆ ವಾಯುಯಾನ ಕಾವಲು ಸಂಸ್ಥೆಯಾದ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಅಂದ್ರೆ ಡಿಜಿಸಿಎ ಜಾರಿಗೆ ತಂದಿರುವ ಕಠಿಣ ನಿಯಮಗಳೇ ಕಾರಣ ಎಂಬ ವರದಿ ಕೂಡ ಬರ್ತಾ ಇದೆ. ಇದರೊಂದಿಗೆ IndiGo ಏರ್ಲೈನ್ಸ್ ಮಾಡಿದ ಎಡವಟ್ಟು ಕೂಡ ಕಾರಣ. ಹಾಗಾದ್ರೆ ಡಿಜಿಸಿಎ ನಿಯಮ ಏನು, ಈ ಬಿಕ್ಕಟ್ಟಿಗೆ ಪರಿಹಾರ ಏನು, IndiGo ಸಂಸ್ಥೆ ಮಾಡಿದ ಮಿಸ್ಟೇಕ್ಸ್ ಏನು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಅಂದಹಾಗೆ ಪ್ರಸ್ತುತ ಇಂಥದ್ದೊಂದು ಬಿಕ್ಕಟ್ಟು ಎದುರಿಸ್ತಾ ಇರುವುದು ದೇಶದ ಅತಿದೊಡ್ಡ ವಿಮಾನಯಾನ ಸಂಸ್ಥೆ IndiGo ಪ್ರತಿದಿನ ಸುಮಾರು 2200 ವಿಮಾನಗಳನ್ನ ನಿರ್ವಹಿಸ್ತಾ ಇದೆ. ತನ್ನ ಕಾರ್ಯಾಚರಣೆಯಲ್ಲಿ ಭಾರೀ ಅಡ್ಡಿಯಾಗಿರುವುದನ್ನ ಸ್ವತಃ IndiGo ಸಂಸ್ಥೆ ಒಪ್ಪಿಕೊಂಡಿದೆ. ಅಲ್ಲದೆ ಈ ಕುರಿತು ತನ್ನ ಗ್ರಾಹಕರಲ್ಲಿ ಕ್ಷಮೆ ಕೂಡ ಕೇಳಿದೆ. ಸಣ್ಣ ತಂತ್ರಜ್ಞಾನದ ದೋಷಗಳು, ಚಳಿಗಾಲಕ್ಕೆ ಸಂಬಂಧಿಸಿದಂತೆ ವೇಳಾಪಟ್ಟಿಯಲ್ಲಿನ ಬದಲಾವಣೆಗಳು, ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳು, ವಾಯುಮಾನ ವ್ಯವಸ್ಥೆಯಲ್ಲಿ ಹೆಚ್ಚಿದ ಪ್ರಯಾಣಿಕರ ದಟ್ಟಣೆ ಮತ್ತು ಇತ್ತೀಚೆಗೆ ಅಪ್ಡೇಟ್ ಮಾಡಿದ ಸಿಬ್ಬಂದಿ ರೋಸ್ಟರಿಂಗ್ ನಿಯಮಗಳ ಅನುಷ್ಠಾನ ಸೇರಿದಂತೆ ಹಲವಾರು ಅಂಶಗಳು ತಮ್ಮ ವಿಮಾನ ಕಾರ್ಯಾಚರಣೆಗಳ ಮೇಲೆ ಭಾರೀ ಪರಿಣಾಮ ಬೀರಿದೆ ಅಂತ ವಿಮಾನಯಾನ ಸಂಸ್ಥೆ ಬುಧವಾರ ತನ್ನ ಪತ್ರಿಕಾ ಹೇಳಿಕೆಯಲ್ಲಿ ಕೂಡ ತಿಳಿಸಿತ್ತು. ಹಾಗಾದ್ರೆ ಹೊಸದಾಗಿ ಪರಿಚಯಿಸಿರುವಂತಹ ಪೈಲಟ್ ರೋಸ್ಟರ್ ನಿಯಮಗಳೇನು ಅನ್ನುವುದನ್ನ ನೋಡುವುದಾದ್ರೆ, ದೆಹಲಿ ಹೈಕೋರ್ಟ್ ಆದೇಶದ ಮೇರೆಗೆ ಡಿಜಿಸಿಎ ನವೆಂಬರ್ 1ರಿಂದ ತನ್ನ ಹೊಸ flight ಡ್ಯೂಟಿ ಟೈಮ್ ಲಿಮಿಟೇಷನ್ ಅನ್ನ ಮಾನದಂಡಗಳನ್ನ ಜಾರಿಗೆ ತಂದಿದೆ. ಇದರ ಪ್ರಕಾರ ಪೈಲಟ್ಗಳ ವಾರದ ವಿಶ್ರಾಂತಿ ಅವಧಿಯನ್ನ 48 ಗಂಟೆಗಳವರೆಗೆ ಹೆಚ್ಚಿಸಲಾಗಿದೆ. ಅಲ್ಲದೆ ರಾತ್ರಿ ಕರ್ತವ್ಯದ ಸಮಯವನ್ನ ವಿಸ್ತರಿಸಲಾಗಿದ್ದು, ರಾತ್ರಿ ಲ್ಯಾಂಡಿಂಗ್ಗಳನ್ನ ವಾರಕ್ಕೆ 6 ಗಂಟೆಗಳ ಬದಲಿಗೆ 2 ಗಂಟೆಗೆ ಮಾತ್ರ ಸೀಮಿತಗೊಳಿಸಲಾಗಿದೆ. ಇದರೊಂದಿಗೆ ಪೈಲಟ್ಗಳು ಬೆಳಗ್ಗೆ 12ರಿಂದ ಬೆಳಗ್ಗೆ 6ರವರೆಗೆ ನಿರ್ವಹಿಸಬಹುದಾದ ಲ್ಯಾಂಡಿಂಗ್ಗಳ ಸಂಖ್ಯೆಯನ್ನು ಮಿತಿಗೊಳಿಸಿದೆ.
ಈ ನಿಯಮ ಜಾರಿ ಏಕಾಯಿತು ಅನ್ನೋದನ್ನ ನೋಡೋದಾದ್ರೆ, ಭಾರತೀಯ ವಿಮಾನಯಾನ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತಹ ಕಾಕ್ಪಿಟ್ ಸಿಬ್ಬಂದಿಯಿಂದ ನಿರಂತರ ಬಳಲಿಕೆಯ ಬಗ್ಗೆ ಗಂಭೀರ ದೂರುಗಳು ಬಂದ ನಂತರ ಡಿಜಿಸಿಎ ನವೆಂಬರ್ 1ರಿಂದ ಹೊಸ ನಿಯಮವನ್ನ ಜಾರಿಗೆ ತರುತ್ತೆ. ಸಿಬ್ಬಂದಿಗೆ ಮಾನವೀಯ ನೆಲೆಗಟ್ಟಿನಲ್ಲಿ ಹೊಸ ಕರ್ತವ್ಯ ನಿಯಮಗಳನ್ನ ಡಿಜಿಸಿಎ ಜಾರಿಗೆ ತಂದಿತ್ತು. ಈ ಹೊಸ ನಿಯಮಗಳನ್ನ ಹೇಗಾದ್ರೂ ಮಾಡಿ ಮುಂದೂಡಬೇಕು ಅಂತ IndiGo ಮತ್ತು ಟಾಟಾ ಒಡೆತನದ ಏರ್ ಇಂಡಿಯಾ ಸೇರಿದಂತೆ ಅನೇಕ ಸ್ವದೇಶಿ ವಿಮಾನಯಾನ ಸಂಸ್ಥೆಗಳು ಪ್ರಯತ್ನಿಸಿದ್ವು. ಆದರೆ ಸೀಮಿತ ಸಡಲಿಕೆಗಳನ್ನ ನೀಡುವ ಮೂಲಕ ಡಿಜಿಸಿಎ ನವೆಂಬರ್ 1ರಿಂದ ಜಾರಿಗೆಗೊಳಿಸಿದೆ. ಇದರ ನಡುವೆ ನಮ್ಮ ಅಡಚಣೆಯನ್ನ ತಡೆಗಟ್ಟಲು ಮತ್ತು ನಾವು ಮತ್ತೆ ಸ್ಥಿರತೆಯನ್ನ ಕಾಯ್ದುಕೊಳ್ಳಲು ನಮ್ಮ ವೇಳಾಪಟ್ಟಿಗಳಲ್ಲಿ ಹೊಂದಾಣಿಕೆಯನ್ನ ಆರಂಭಿಸಿದ್ದೇವೆ. ಈ ಕ್ರಮಗಳು ಮುಂದಿನ 48 ಗಂಟೆಗಳ ಕಾಲ ಜಾರಿಯಲ್ಲಿರುತ್ತೆ ಮತ್ತು ನಮ್ಮ ಕಾರ್ಯಾಚರಣೆಗಳನ್ನ ಸಹಜ ಸ್ಥಿತಿಗೆ ತರಲು ಮತ್ತು ನಮ್ಮ ಸಮಯ ಪಾಲನೆಯನ್ನ ಹಂತ ಹಂತವಾಗಿ ಚೇತರಿಸಿಕೊಳ್ಳಲು ಅನುವು ಮಾಡಿಕೊಡುತ್ತೆ ಅಂತ IndiGo ಹೇಳಿದೆ. ಆದರೆ ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಎಂಬುದು IndiGo ಏರ್ಲೈನ್ಸ್ ನಿಖರವಾಗಿ ತಿಳಿಸಿಲ್ಲ. ಹೀಗಾಗಿ ಪ್ರಯಾಣಿಕರಲ್ಲಿ ಅನಿಶ್ಚಿತತೆ ಮುಂದುವರೆದಿದೆ. ಈ ಹೊಸ ಮಾನದಂಡಗಳಿಂದ ಪೈಲಟ್ಗಳ ಬೇಡಿಕೆ ಕೂಡ ಹೆಚ್ಚಾಗಿದೆ. ನವೆಂಬರ್ ತಿಂಗಳಲ್ಲಿ ವಿಮಾನ ರದ್ದತಿಯ ದತ್ತಾಂಶವನ್ನ ನೋಡಿದ್ರೆ IndiGo ತನ್ನ ಅವಶ್ಯಕತೆಯನ್ನ ಪೂರೈಸಲು ಹೆಣಗಾಡ್ತಾ ಇದೆ ಎಂಬುದನ್ನು ಸೂಚಿಸುತ್ತೆ. ಅಲ್ಲದೆ IndiGo ವಿಮಾನಯಾನ ಸಂಸ್ಥೆಯ OTP ಕೂಡ ತೀವ್ರವಾಗಿ ಕುಸಿದಿದೆ. 2025 ಅಕ್ಟೋಬರ್ನಲ್ಲಿ 84.1% ಕಾರ್ಯಕ್ಷಮತೆ ಕಳೆದ ತಿಂಗಳು 67.7%ಕ್ಕೆ ಇಳಿದಿದೆ. ಹೊಸ ವಿಶ್ರಾಂತಿ ಮಾನದಂಡಗಳಿಗೆ ಅನುಗುಣವಾಗಿ IndiGo ಹೆಚ್ಚುವರಿ ಪೈಲಟ್ಗಳನ್ನ ನೇಮಕ ಮಾಡಿಕೊಳ್ಳಲಿಲ್ಲ ಅಥವಾ ತರಬೇತಿಯನ್ನ ಹೆಚ್ಚಿಸಲಿಲ್ಲ. ಇದರಿಂದಾಗಿ ಲಭ್ಯ ಇರುವ ಸಿಬ್ಬಂದಿಯನ್ನೇ ಅತಿಯಾಗಿ ವಿಸ್ತರಿಸಲಾಗಿತ್ತು. ಇದರಿಂದಾಗಿ ಲಭ್ಯವಿರುವ ಸಿಬ್ಬಂದಿಯನ್ನೇ ಅತಿಯಾಗಿ ವಿಸ್ತರಿಸಲಾಯಿತು. ಆಗಾಗ ಮರು ನಿಯೋಜನೆ ಮಾಡುವುದು ಮತ್ತು ದೀರ್ಘ ಕರ್ತವ್ಯ ಸಮಯವನ್ನ ವಿಸ್ತರಿಸುವುದು ಮಾಡ್ತು. ಇಷ್ಟೆಲ್ಲ ಮಾಡಿದ್ರೂ ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಮಾತ್ರ ಆಗಿಲ್ಲ. ಡಿಜಿಸಿಎ ಹೊಸ ನಿಯಮಗಳಿಂದಾಗಿ ಸಿಬ್ಬಂದಿ ಅವಶ್ಯಕತೆ ಹೆಚ್ಚಾದ ಕಾರಣ IndiGo ಕಾಯ್ದುಕೊಂಡಿದ್ದ 4% ಹೆಚ್ಚುವರಿ ಸಿಬ್ಬಂದಿಯನ್ನು ಸಹ ಬಳಸಲಾಗಿದ್ದು, ಇದೀಗ ಬಫರ್ ಶೂನ್ಯವಾಗಿದೆ. ನವೆಂಬರ್ನಿಂದಲೇ ನಿಯಮಗಳು ಜಾರಿಗೆ ಬರುತ್ತೆ ಎಂಬುದು ಎಲ್ರಿಗೂ ತಿಳಿದಿತ್ತು. ಆದರೆ ಅದಕ್ಕೆ ಅನುಗುಣವಾಗಿ ಯೋಜಿಸದಿರುವುದು ನಮ್ಮ ಕಾರ್ಯತಂತ್ರದ ತಪ್ಪು ಎಂದು IndiGo ಏರ್ಲೈನ್ಸ್ ವಕ್ತಾರರು ತಿಳಿಸಿದ್ದಾರೆ. IndiGo ಒದಗಿಸಿದ ಇತ್ತೀಚಿನ ಕಾರ್ಯಾಚರಣೆಯ ಮಾಹಿತಿ ಪ್ರಕಾರ ನವೆಂಬರ್ನಲ್ಲಿ ಒಟ್ಟು 1232 ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ ಅಂತ ಡಿಜಿಸಿಎ ತಿಳಿಸಿದೆ. ಇದರಲ್ಲಿ ಸಿಬ್ಬಂದಿ ಮತ್ತು FTTL ಅಂದ್ರೆ ವಿಮಾನ ಕರ್ತವ್ಯ ಸಮಯ ಮಿತಿಗಳು ನಿರ್ಬಂಧಗಳಿಂದಾಗಿ 755 ವಿಮಾನಗಳು ರದ್ದಾಗಿದ್ರೆ, ವಿಮಾನ ನಿಲ್ದಾಣ ಅಥವಾ ವಾಯು ಪ್ರದೇಶ ನಿರ್ಬಂಧಗಳು ಕಾರಣದಿಂದಾಗಿ 258 ವಿಮಾನಗಳು ರದ್ದಾಗಿದೆ. ಇದರೊಂದಿಗೆ ATC ವ್ಯವಸ್ಥೆಯ ವೈಫಲ್ಯದಿಂದಾಗಿ 92 ವಿಮಾನಗಳು ಮತ್ತು ಇತರ ಕಾರಣಗಳಿಂದಾಗಿ 127 ವಿಮಾನಗಳನ್ನು ರದ್ದುಗೊಳಿಸಲಾಗಿದೆ ಅಂತ ಡಿಜಿಸಿಎ ಸ್ವತಃ ತಿಳಿಸಿದೆ.